ಉದ್ಯಮಶೀಲತೆ ಈ ಅಧ್ಯಾಯದ ಬಗ್ಗೆ ತಿಳ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಉದ್ಯಮಶೀಲತೆಯಲ್ಲಿ ಉದ್ಯಮಿಯ ಅರ್ಥದ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಉದ್ಯಮಿಯನ್ನು ಉದ್ಯಮಶೀಲ ಅಂತಲೂ ಕರಿತೀವಿ ಅಥವಾ ಉದ್ದಿಮೆಗಾರ ಅಂತ ಕೂಡ ಕರಿತೀವಿ. ನೋಡಿ, ಉದ್ ನೋಡಿ ಉದ್ಯಮಿ ಎಂಬ ಪದವು ಫ್ರೆಂಚ್ ಪದ. ಇದು ಫ್ರೆಂಚ್ ಪದ ಎಂಟ್ರಾಫ್ರೆಂಡೆ ಇಂದ ಈ ಉದ್ಯಮಿ ಎಂಬ ಪದ ಬಂದಿದೆ. ಉದ್ಯಮಿ ಅಂದರೆ ಏನು, ಎಂಟ್ರಾಫ್ರೆಂಡೆ ಅಂದರೆ ಏನು ಅಂದರೆ ಒಂದು ಚಟುವಟಿಕೆಯನ್ನು ಕೈಗೆತ್ತಿಕೊಳ್ಳುವುದು ಎಂದಾಗಿದೆ. ಇದರರ್ಥ ಎಂಟ್ರಾಫ್ರೆಂಡೆ ಅಥವಾ ಉದ್ಯಮಿ ಅಂದರೆ ಒಂದು ಚಟುವಟಿಕೆಯನ್ನು ಕೈಗೆತ್ತಿಕೊಳ್ಳೋದು ಎಂದಾಗಿದೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಉದ್ಯಮಿ ಎಂದರೆ ಅವಕಾಶಗಳನ್ನು ಅವಲೋಕಿಸಿ ಆ ಅವಕಾಶಗಳನ್ನು ಸ್ವಪ್ರಯೋಜನಗಳಿಗಾಗಿ ಉಪಯೋಗಿಸಿಕೊಂಡು ಅವುಗಳನ್ನು ಸದಾ ಅವಕಾಶಗಳಿಂದ ಕ್ರಮವಾಗಿ ಸಂಘಟನೆ ಮಾಡುವವನೇ ಉದ್ಯಮಿಯಾಗಿದ್ದಾನೆ. ಉದ್ಯಮಶೀಲತೆ ಎಂದರೇನು ಅನ್ನೋದನ್ನ ತಿಳ್ಕೊಳ್ಳೋಣ. ನೋಡಿ, ಒಬ್ಬ ಉದ್ಯಮಿಯು ತನ್ನ ಉದ್ದಿಮೆಯನ್ನು ಸ್ಥಾಪಿಸಲು ಕೈಗೊಳ್ಳುವ ಕ್ರಿಯೆಗಳನ್ನು ಉದ್ಯಮಶೀಲತೆ ಎನ್ನುತ್ತೇವೆ. ಹಾಗಾದರೆ ಉದ್ಯಮಶೀಲತೆಯ ಗುಣಲಕ್ಷಣಗಳು ಏನು ನೋಡೋಣ ಫ್ರೆಂಡ್ಸ್. ನೋಡಿ, ಉದ್ಯಮಶೀಲ್ ಶೀಲನಿಗೆ ಉದ್ಯಮಶೀಲತೆಗೆ ಯಾವ ಗುಣಲಕ್ಷಣ ಇರಬೇಕು ಅಂದರೆ ನೋಡಿ, ಸೃಜನಾತ್ಮಕ ಗುಣ ಇರಬೇಕು, ಕ್ರಿಯಾತ್ಮಕ ಗುಣ ಇರಬೇಕು, ಗುಂಪು ಕಟ್ಟೋದು, ಗುಂಪನ್ನು ಸೃಷ್ಟಿ ಮಾಡೋದು, ಕಟ್ಟುವ ಶಕ್ತಿ ಇರಬೇಕು, ಸಮಸ್ಯೆಯನ್ನು ಬಂದೊದಗುವ ಸಮಸ್ಯೆಯನ್ನು ಪರಿಹಾರ ಮಾಡುವಂತಹ ಒಂದು ದಿಟ್ಟತನ ಇರಬೇಕು, ನಷ್ಟವ ಭರಿತಕ್ಕೆ ಸಿದ್ಧನಾಗಿರಬೇಕು. ಉದ್ಯಮದಲ್ಲಿ ವ್ಯಾಪಾರದಲ್ಲಿ ನಷ್ಟ ಸರ್ವೇ ಸಾಮಾನ್ಯ, ಆ ನಷ್ಟ ಭರಿತಕ್ಕೆ ಕೂಡ ಆತ ಸಿದ್ಧನಿರಬೇಕು, ವಚನ ಬದ್ಧರ ಬದ್ಧರಾಗಿರಬೇಕು, ವಚನ ಬದ್ಧತೆ ಇರಬೇಕು, ನುಡಿದಂತೆ ನಡೆದುಕೊಳ್ಬೇಕು, ಹೊಸ ಪದ್ಧತಿಯನ್ನು ರೂಢಿಸಿ ತರುವುದು, ನಾಯಕತ್ವದ ಗುಣಗಳು ಇರಬೇಕು, ಪ್ರಚೋದನೆಯ ಸಾಧನೆ, ಗುರಿ ಮುಟ್ಟುವ ಕನಸಿರಬೇಕು, ನಿರ್ಧಾರಗಳನ್ನು ಸೂಕ್ತವಾದ ಸಮಯಕ್ಕೆ ಸೂಕ್ತವಾದ ನಿರ್ಧಾರಗಳನ್ನು ಕೈಗೆತ್ತಿಕೊಳ್ಳುವಂತಹ ಸಾಮರ್ಥ್ಯ ಇರಬೇಕು. ಈ ಎಲ್ಲ ಗುಣಲಕ್ಷಣಗಳು ಉದ್ಯಮಶೀಲನಿಗೆ ಇರಬೇಕಾಗುತ್ತೆ. ಉದ್ಯಮಶೀಲತೆಯ ಬಗ್ಗೆ, ಉದ್ಯಮಶೀಲತೆಯ ಗುಣಲಕ್ಷಣಗಳ ಬಗ್ಗೆ ತಿಳ್ಕೊಂಡ್ವಿ. ಈಗ ಉದ್ಯಮಿಯ ಕಾರ್ಯಗಳ ಬಗ್ಗೆ ತಿಳ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಉದ್ಯಮಿಯು ವ್ಯಾಪಾರ ಚಟುವಟಿಕೆಗಳನ್ನು ಅನೇಕ ಯೋಜನೆಗಳ ಮೂಲಕ ಪ್ರಾರಂಭಿಸುತ್ತಾನೆ. ನೆಕ್ಸ್ಟು, ಉದ್ಯಮಿಯು ಉತ್ಪಾದನಾಂಗಗಳನ್ನು ಸಂಯೋಜಿಸುತ್ತಾನೆ. ಮೂರನೇದು, ಉದ್ಯಮಗಾರನು ಉತ್ಪಾದಿಸುವ ವಸ್ತುಗಳ ಬಗ್ಗೆ, ತಾಂತ್ರಿಕತೆ ತಾಂತ್ರಿಕತೆಯ ಬಗ್ಗೆ, ಮಾರುಕಟ್ಟೆ ಮತ್ತು ಉದ್ಯೋಗ ಮುಂತಾದವುಗಳ ಬಗ್ಗೆ ನಿರ್ಧಾರವನ್ನು ಕೈಗೊಳ್ತಾನೆ. ಉದ್ಯಮಿಯು ಎಲ್ಲ ಅಂಶಗಳನ್ನು ಸಮಂಜಸವಾಗಿ ಸಂಯೋಜಿಸುತ್ತಾನೆ.
ಉದ್ಯಮಿಯು ಹೊಸ ಹೊಸ ವಿಧಾನಗಳನ್ನು ರೂಢಿಗೆ ತರುತ್ತಾನೆ. ಉದ್ಯಮಿಯು ತನ್ನ ಉದ್ಯಮದ ಹಣಕಾಸಿನ ಆಯವ್ಯಯವನ್ನು ನಿಭಾಯಿಸುತ್ತಾನೆ. ಉದ್ಯಮಿಯು ಕಷ್ಟ ನಷ್ಟಗಳನ್ನು ಮತ್ತು ಅನಿಶ್ಚಿತತೆಗಳನ್ನು ಎದುರಿಸುತ್ತಾನೆ. ಉದ್ಯಮಿಯು ವ್ಯಾಪಾರದ ಮಾರ್ಗಗಳನ್ನು ತಿಳಿಸಿ ಅದು ಸರಿಯಾದ ರೀತಿಯಲ್ಲಿ ಕಾರ್ಯಗತಗೊಳ್ಳುವಂತೆ ಮಾರ್ಗದರ್ಶನವನ್ನು ಸಹ ನೀಡುತ್ತಾನೆ. ಈ ಎಲ್ಲ ಕಾರ್ಯಗಳನ್ನು ಉದ್ಯಮಿಯಾದವನು ಮಾಡಬೇಕಾಗುತ್ತೆ. ಉದ್ಯಮಿಗಳ ಪಾತ್ರ ನೋಡಿ, ದೇಶದ ಅಭಿವೃದ್ಧಿಯಲ್ಲಿ ಉದ್ಯಮಿಗಳು ಯಾಕೆ ಹೇಗೆ ಪಾತ್ರವನ್ನು ನಿರ್ವಹಿಸ್ತಾರೆ ಅನ್ನೋದನ್ನ ನೋಡೋಣ ಫ್ರೆಂಡ್ಸ್. ಉದ್ಯಮಿಗಳು ಉಳಿತಾಯ ಮಾಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಬಂಡವಾಳವನ್ನು ಉಳಿತಾಯ ಮಾಡುವಲ್ಲಿ ಮತ್ತು ಅತಿ ಹೆಚ್ಚು ಉದ್ಯೋಗಾವಕಾಶಗಳನ್ನು ಜನರಿಗೆ ಸೃಷ್ಟಿಸಿಕೊಡ್ತಾರೆ. ಉದ್ಯಮಿಗಳು ಒಂದು ದೇಶದ ನಿವ್ವಳ ದೇಶೀಯ ಉತ್ಪನ್ನ ಮತ್ತು ಜನರ ತಲಾ ವರಮಾನವನ್ನು ಹೆಚ್ಚಿಸ್ತದೆ. ಉದ್ಯಮಿಗಳು ಬಂಡವಾಳ ಮತ್ತು ಕೌಶಲ್ಯವನ್ನು ಪ್ರಯೋಜನಕಾರಿಯಾಗಿ ಬಳಸಿಕೊಳ್ಳುವಂತ ಬಳಸಿಕೊಳ್ಳುತ್ತಾರೆ. ಮಾರುಕಟ್ಟೆಗಳನ್ನು ಅಭಿವೃದ್ಧಿಪಡಿಸ್ತಾರೆ. ಉದ್ಯಮಿಗಳು ಕಡಿಮೆ ಬೆಲೆಗೆ ವಸ್ತುಗಳು ಜನರಿಗೆ ದೊರೆಯುವಂತೆ ಮಾಡಿ ಅವರ ಜೀವನ ಮಟ್ಟವನ್ನು ಕೂಡ ಉತ್ತಮಗೊಳಿಸ್ತಾರೆ. ಗ್ರಾಮಾಂತರ ಪ್ರದೇಶಗಳಲ್ಲಿ ಕೈಗಾರಿಕೆಗಳನ್ನು ಅಭಿವೃದ್ಧಿಪಡಿಸೋದ್ರ ಮೂಲಕ ಪ್ರಾಂತೀಯ ಅಸಮಾನತೆಯನ್ನು, ತಾರತಮ್ಯವನ್ನು ಹೋಗಲಾಡಿಸ್ತಾರೆ. ಉದ್ಯಮಿಗಳು ಆದಾಯ ಮತ್ತು ಸಂಪತ್ತು ಒಂದೇ ಪ್ರದೇಶದಲ್ಲಿ ಕೇಂದ್ರೀಕೃತವಾಗುವುದನ್ನು ತಪ್ಪಿಸಿ ಸಮಾಜದ ಏಳಿಗೆಗೆ ಸಹಾಯವನ್ನು ಮಾಡ್ತಾರೆ. ಉದ್ಯಮಿಗಳು ದೇಶದ ರಫ್ತು ವ್ಯಾಪಾರವನ್ನು ಹೆಚ್ಚಿಸ್ತಾರೆ. ಉದ್ಯಮಿಗಳು ಹೊಸ ಹೊಸ ತಾಂತ್ರಿಕತೆಯನ್ನು ಅಳವಡಿಸಿಕೊಳ್ಳುವ ಮೂಲಕ ಹೆಚ್ಚು ಲಾಭವನ್ನು ಗಳಿಸಲು ಶ್ರಮಿಸ್ತಾರೆ. ಹೀಗೆ ರಾಷ್ಟ್ರದ ಬೆಳವಣಿಗೆಗೆ ಉದ್ಯಮಿಗಳ ಪಾತ್ರ ಪ್ರಮುಖವಾದುದಾಗಿದೆ.